ಹ್ಯಾಂಡ್ ಪೋಸ್ಟ್ನ ಹೃದಯ ಭಾಗದ ಸರ್ಕಲ್ನಲ್ಲಿ ನಾಲ್ಕು ವೃತ್ತಗಳಿವೆ. ಅದರಲ್ಲಿ ಕಿರಿದಾದ ನಾಲ್ಕು ವೃತ್ತಕ್ಕೂ ಕಲ್ಲಿನ ಚಪ್ಪಡಿಗಳಿಂದ ಸರ್ಕಲ್ ಮಾಡಲಾಗಿದೆ. ಸಾರ್ವಜನಿಕರು ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ ಮತ್ತು ನಾಲ್ಕು ವೃತ್ತದ ಚಿಕ್ಕದಾದ ರಸ್ತೆಯಲ್ಲಿ ಚರಂಡಿಗಳಿದ್ದು, ಅದರಲ್ಲಿ ಹೆಚ್ಡಿಕೋಟೆ ರಸ್ತೆಯ ಹತ್ತಿರ ಕಲ್ಪಿಸಿರುವ ಚಿಕ್ಕದಾದ ರಸ್ತೆಯಲ್ಲಿ ಚರಂಡಿ ಇದ್ದು, ಚರಂಡಿಯನ್ನು ಮುಚ್ಚದೆ ದೊಡ್ಡ ಅನಾಹುತ ಕಾದಿದೆ. ಈ ಚರಂಡಿ ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಚಪ್ಪಡಿ ಅಥವಾ ಸ್ಲ್ಯಾಬ್ ಇಲ್ಲದೆ ಜನರು ಓಡಾಡುತ್ತಿದ್ದಾರೆ. ಈ ಚರಂಡಿ ಮುಂದೆಯೇ ಬ್ಯಾಂಕ್ ಎಟಿಎಂ ಇದ್ದು, ಸಾರ್ವಜನಿಕರು ದಿನನಿತ್ಯ ಹಣ ಡ್ರಾ ಮಾಡಲು ಹೋಗುತ್ತಾರೆ. ಅದೇ ರೀತಿ ಹೆಚ್ಡಿಕೋಟೆಗೆ ಹೋಗುವ ರಸ್ತೆಯಲ್ಲಿ ಚಪ್ಪಲಿ ಅಂಗಡಿಗಳಿದ್ದು, ಇವರು ಅಂಗಡಿ ಮುಂಭಾಗವೇ ಹಳೆ ಚಪ್ಪಲಿಗಳನ್ನು ಬಿಸಾಡುತ್ತಾರೆ. ಇವರು ಸ್ವಚ್ಛತೆಯನ್ನು ಕಾಪಾಡುತ್ತಿಲ್ಲ. ಎಷ್ಟು ಬಾರಿ ಹೇಳಿದರೂ ಕಸದ ರಾಶಿ ರೋಡಿನಲ್ಲಿ ಬಿದ್ದಿರುತ್ತದೆ. ಮೂರು ದಿನವಾದರೂ ಕಸದ ಗಾಡಿಗಳು ಹ್ಯಾಂಡ್ ಪೋಸ್ಟ್ಗೆ ಬರುವುದನ್ನು ನಿಲ್ಲಿಸಿದ್ದಾರೆ. ಪಾದಾಚಾರಿಗಳು ಓಡಾಡುವ ಫುಟ್ಪಾತ್ನಲ್ಲಿ ಕಸದ ರಾಶಿ ಮತ್ತು ಚಪ್ಪಲಿ ರಾಶಿ ಬಿಸಾಕಿದ್ದಾರೆ. ಹೆಚ್ಡಿಕೋಟೆಗೆ ಹತ್ತಿರವಾದ ಹ್ಯಾಂಡ್ ಪೋಸ್ಟ್ನಲ್ಲಿ ಪುರಸಭೆ ಅಧಿಕಾರಿಗಳು ಹೆಚ್ಚಿನ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಸಾರ್ವಜನಿಕರು ಕೋರಿದ್ದಾರೆ.